ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯ. ಭಾರತ ಕಮ್ಯೂನಿಸ್ಟ್ ಪಕ್ಷ ಜಿಲ್ಲಾ ಮಂಡಳಿಯು ಒಂದು ದಿನಾಂಕ 29/8/2024ರಂದು ರಾಜ್ಯವ್ಯಾಪಿ ಕರೆಯ ಮೇರೆಗೆ ಈ ಕೆಳಕಂಡಂತೆ ಅಹವಾಲನ್ನು ಸಲ್ಲಿಸುತ್ತಾ ನೋಡಿ. ಇನ್ನು ಕೇಂದ್ರ ಸರ್ಕಾರದ ಅನುಮೋದನೆಯಂತೆ ರಾಜ್ಯಪಾಲರನ್ನ ನೇಮಕ ಮಾಡುವ ಅಧಿಕಾರವು ತಮಗಿರುತ್ತೆ. ಇತ್ತೀಚೆಗೆ ವಿರೋಧ ಪಕ್ಷದ ಆಡಳಿತವಿರುವಂತಹ ರಾಜ್ಯಗಳಿಗೆ ನೇಮಕ ಹೊಂದಿರುವಂತಹ ರಾಜ್ಯಪಾಲರುಗಳು ರಾಜ್ಯ ಸರ್ಕಾರ ಕಳಿಸಿರುವಂತಹ ಕೆಲವು ಮಸೂದೆಗಳನ್ನು ತಡೆ ಹಿಡಿಯಲಾಗ್ತಿದೆ. ಕೇರಳ, ತಮಿಳುನಾಡು, ತೆಲಂಗಾಣ, ಕರ್ನಾಟಕ, ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ರಾಜ್ಯಪಾಲರು ಆಯಾ ಸರ್ಕಾರಗಳ ಮಂತ್ರಿಮಂಡಲ ಕಳಿಸಿರುವ ಮಸೂದೆಗಳನ್ನು ಯಾವುದೇ ಆಧಾರವಿಲ್ಲದೆ ವಿಳಂಬ ಮಾಡ್ತಿರುವುದು ಕೂಡ ಕಂಡುಬರ್ತಿದೆ. ಕರ್ನಾಟಕ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಕೇಂದ್ರ ಸರ್ಕಾರದಿಂದ ನೇಮಕವಾದಂತಹ ರಾಜ್ಯಪಾಲರನ್ನ ಬಳಸಿಕೊಂಡು ಬಿಜೆಪಿ ಮತ್ತು ಜನತಾದಳ ಪ್ರಯತ್ನ ಮಾಡ್ತಿರುವುದು ಬಹುಮತದಿಂದ ಆರಿಸಿ ಬಂದಿರುವಂತಹ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರವನ್ನು ಕಿತ್ತಿ ಒಗೆಯುವ ಪ್ರಯತ್ನ ಕೂಡ ಮಾಡಲಾಗ್ತಿದೆ. ಆದರೆ ರಾಜ್ಯಪಾಲರು ಸಿದ್ದರಾಮಯ್ಯನವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲು ಅನುಮತಿ ನೀಡುವಲ್ಲಿ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಒಳಗಾಗಿರುವುದು ಕಂಡುಬರ್ತಿದೆ. ಮತ್ತು ರಾಜ್ಯಪಾಲರು ರಾಜಕೀಯ ಪ್ರೇರಿತವಾಗಿ ದೂರು ಕೊಟ್ಟಿರುವ ವ್ಯಕ್ತಿಯ ಅರ್ಜಿಯ ಮೇಲೆ 24 ಗಂಟೆಯಲ್ಲಿ ಮುಖ್ಯಮಂತ್ರಿಯವರಿಂದ ವಿವರಣೆ ಕೇಳಿರ್ತಾರೆ. ಇನ್ನು ರಾಜ್ಯದಲ್ಲಿ ನಡೆದಿದೆ ಎನ್ನಲಾದ ಮೂಡ ಬದಲಿ ನಿವೇಶನ ಹಂಚಿಕೆ ಪ್ರಕರಣ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಮತ್ತು ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿರವರ ಪ್ರಕರಣದಲ್ಲಿ ನಿಷ್ಪಕ್ಷಪಾತ ತನಿಖೆಗೆ ಭಾರತ ಕಮ್ಯೂನಿಸ್ಟ್ ಪಕ್ಷ ಒತ್ತಾಯಿಸುತ್ತೆ. ಇನ್ನು ಈಗಾಗಲೇ ಕೆಲವು ರಾಜ್ಯಗಳಲ್ಲಿ ಆಡಳಿತ ನಡೆಸುತ್ತಿರುವಂತಹ ವಿರೋಧ ಪಕ್ಷಗಳ ಸರ್ಕಾರಗಳನ್ನು ರಾಜ್ಯಪಾಲರ ಮುಖಾಂತರ ಬುಡಮೇಲು ಮಾಡ್ತಿರುವಂತಹ ಕೇಂದ್ರ ಸರ್ಕಾರದ ನೀತಿಯು ಒಕ್ಕೂಟ ವ್ಯವಸ್ಥೆಗೆ ಮಾರಕವಾಗಿದೆ. ಆದ್ದರಿಂದ ರಾಜ್ಯಪಾಲರ ಹುದ್ದೆ ರದ್ದುಪಡಿಸುವುದು ಅವಶ್ಯಕವಾಗಿರುತ್ತೆ. ಬಗರ್ ಹುಕುಂ ಸಾಗುವಳಿದಾರರನ್ನ ಒಕ್ಕಲೆಬ್ಬಿಸಿರುವುದನ್ನು ನಿಲ್ಲಿಸಬೇಕು. ಕೇಂದ್ರ ಸರ್ಕಾರವಾಗಲಿ ಮತ್ತು ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಅರಣ್ಯ ಕಾಯ್ದೆ ನೆಪದಲ್ಲಿ ಬಡ ರೈತರನ್ನ ಒಕ್ಕಲೆಬ್ಬಿಸ್ತಿದೆ. ಆದರೆ ಶ್ರೀಮಂತರು ಅತಿಕ್ರಮಣಗೊಳಿಸಿರುವಂತಹ ಅರಣ್ಯ ಭೂಮಿಯಿಂದ ಅವರನ್ನ ತೆಗೆದು ಹಾಕ್ತಿಲ್ಲ. ಸಹಕಾರ ವಲಯದಲ್ಲಿ ಬೀದರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಸರ್ಕಾರದ ಅನುಮತಿ ಇಲ್ಲದೆ ಮುಚ್ಚಿರ್ತಾರೆ. ಇದರಿಂದಾಗಿ ರೈತರು ಮತ್ತು ಕಾರ್ಮಿಕರು ತೊಂದರೆಗೆ ಒಳಗಾಗಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದಲ್ಲಿ ಸಹಕಾರ ಇಲಾಖೆ ಪ್ರಾರಂಭಿಸಿರುವುದರಿಂದ ಭಾರತ ಕಮ್ಯೂನಿಸ್ಟ್ ಪಕ್ಷವು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭಿಸಬೇಕೆಂದು ಮತ್ತು ಕಾರ್ಮಿಕರಿಗೆ ದೊರೆಯಬೇಕಾದಂತಹ ಸಂಬಳ ಹಾಗೂ ಇತರ ಉಪದಾನ ಹಣವನ್ನು ಬಿಡುಗಡೆ ಮಾಡಲು ವಿನಂತಿಸುತ್ತಿದೆ. ಆದ್ದರಿಂದ ಈ ಕೆಳಕಂಡಂತೆ ಬೇಡಿಕೆಗಳನ್ನು ಈ ಕೂಡಲೇ ಈಡೇರಿಸಬೇಕು. ರಾಜ್ಯಪಾಲರ ಹುದ್ದೆಯನ್ನು ರದ್ದುಪಡಿಸಬೇಕು. ಬಗರ್ಹುಕುಂ ಸಾಗುವಳಿದಾರರನ್ನ ಸಕ್ರಮಗೊಳಿಸಲು ಕೇಂದ್ರ ಅರಣ್ಯ ಕಾಯ್ದೆಯಲ್ಲಿ ತಿದ್ದುಪಡಿ ತರಬೇಕು ಮತ್ತು ಬಂಡವಾಳದಾರರು ಅತಿಕ್ರಮಿಸಿರುವಂತಹ ಸರ್ಕಾರಿ ಅರಣ್ಯ ಭೂಮಿಯನ್ನು ವಶಪಡಿಸಿಕೊಳ್ಬೇಕು. ಬೀದರ್ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭಿಸುವುದು, ರೈತರ ಷೇರುಗಳ ರಕ್ಷಣೆ ಮಾಡುವುದು ಮತ್ತು ಕಾರ್ಮಿಕರ ಸಂಬಳ ಉಪದಾನ ಹಣ ಒಟ್ಟು ರೂಪಾಯಿ 35 ಕೋಟಿ ಬಿಡುಗಡೆ ಮಾಡುವುದು. ರಾಷ್ಟ್ರೀಕೃತ ಬ್ಯಾಂಕುಗಳ ಸಹಕಾರ ಸಂಘಗಳು ಮತ್ತು ಲೇವಾದೇವಿಯ ಸಂಸ್ಥೆಗಳು ಹಾಗೂ ಕೆಲವು ಫೈನಾನ್ಸ್ಗಳು ರೈತರ ಮೇಲೆ ಸಾಲ ಮರುಪಾವತಿಸಲು ಒತ್ತಾಯಿಸುತ್ತಿರುವುದರಿಂದ ರೈತರ ಮೇಲೆ ಸಾಲುಗಾರರು ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ. ಆದ್ದರಿಂದ ಎಲ್ಲ ಸಾಲಗಳನ್ನು ಮನ್ನಾ ಮಾಡಬೇಕು.
ಇನ್ನು ಬಾಬುರಾವನ್ನ ರಾಜ್ಯ ಉಪಾಧ್ಯಕ್ಷರು ಎಐಕೆಎಸ್ ಕರ್ನಾಟಕ, ಪ್ರಭು ಜಕ್ನಳ್ಳಿ ಜಿಲ್ಲಾ ಮಂಡಳಿ ಸದಸ್ಯರು ಸಿಪಿಐ ಬೀದರ್, ಚಾಂದಬಾಬು ಭೋಸ್ಲೆ ಕಮಲನಗರ ತಾಲೂಕಾ ಕಾರ್ಯದರ್ಶಿ ಸಿಪಿಐ ಕಾಶಿನಾಥ್ ಕುಲಾರ್ಕೆ, ಬಿಎಸ್ಎಸ್ಕೆ ಕಾರ್ಮಿಕ ಸಂಘದ ಮುಖಂಡರು ಎಂಡಿ ಅಲಿ ಅಹಮದ್ ಖಾನ್ ಕಾರ್ಯದರ್ಶಿ ಸಿಪಿಐ ಬೀದರ್ ಜಿಲ್ಲೆ, ಎಂಡಿ ಖಮರ್ ಪಟೇಲ್ ಜಿಲ್ಲಾ ಮಂಡಳಿ ಸದಸ್ಯರು ಸಿಪಿಐ ಬೀದರ್, ಪ್ರಭು ತಗಣಿಕರ್ ಜಿಲ್ಲಾ ಮಂಡಳಿ ಸದಸ್ಯರು ಸಿಪಿಐ ಬೀದರ್, ರಾಮಣ್ಣ ಅಲ್ಮಾಸ್ಪುರ್ ಜಿಲ್ಲಾ ಮಂಡಳಿ ಸದಸ್ಯರು ಸಿಪಿಐ ಬೀದರ್, ಎಂಡಿ ಶಫಾಯತ್ ಅಲಿ ಸಹ ಕಾರ್ಯದರ್ಶಿ ಸಿಪಿಐ ಬೀದರ್ ಜಿಲ್ಲೆ, ಶಿವರಾಜ್ ಕಮಟಾಣ್ ಜಿಲ್ಲಾ ಮಂಡಳಿ ಸದಸ್ಯರು ಸಿಪಿಐ ಬೀದರ್, ಶರಣಪ್ಪ ಕವಳ್ ಮಾಜಿ ಅಧ್ಯಕ್ಷರು ಬಿಎಸ್ಎಸ್ಕೆ ಕಾರ್ಮಿಕ ಸಂಘ, ಗಾಳಪ್ಪ ಕಪ್ಲಾಪುರ್ ಬಗಾಯರುಕಂ ಸಾಗುವಳಿದಾರರ ಮುಖಂಡರು 1002, ನಜೀರ್ ಅಹಮದ್ ಚುಂಡಿ ಜಿಲ್ಲಾಧ್ಯಕ್ಷರು ಅಖಿಲ ಭಾರತ ಕಿಸಾನ್ ಸಭಾ ಬೀದರ್, ಶೇಖ್ ನವಾಜ್ ಅವರ ತಾಲೂಕಾ ಕಾರ್ಯದರ್ಶಿ ಸಿಪಿಐ ರಾಜ್ ನಿರಾಳ್, ಬಿಎಸ್ಎಸ್ಕೆ ಕಾರ್ಮಿಕ ಸಂಘದ ಮುಖಂಡರು ಬೆಳ್ಕೇರಿ ಸ್ವಾಮಿ, ಬಗೇರುಕುಂ ಸಾಗುವಳಿದಾರರ ಮುಖಂಡರು ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE news.
Ukraine and Russia contact ಮಾಡ್ತಾರೆ. ಆದರೆ ನರೇಂದ್ರ ಮೋದಿಯವರು ಅಮೆರಿಕದ ಕೈಗೊಂಬೆಯಾಗಿ ನಮ್ಮ ಹಿಂದೂ ಮಹಾಸಾಗರ ಏನದ ಅದು ಒಂದು ಯುದ್ಧದ ಭೂಮಿ ತಯಾರು ಮಾಡಿದ್ದಾರೆ ಅಮೆರಿಕ ಜೊತೆ. ಹೀಗಾಗಿ ನರೇಂದ್ರ ಮೋದಿ ಸರ್ಕಾರ ಏನದಂದ್ರ ಈ ಅಮೆರಿಕದ ಏಜೆಂಟಾಗಿ ಕೆಲಸ ಮಾಡ್ತಾಯಿದೆ. ಮತ್ತು ಏನೇ ಡೈರೆಕ್ಷನ್ ಬಂದ್ರು ಇವತ್ತು ನಾವು ನೋಡ್ತಾ ಇದ್ದೇವೆ, ಯಾರಿಗೆ ಸೆಕ್ಯೂರಿಟಿ ಬೇಕು, Z+ security ನಮ್ಮ ದೇಶದ ಇಂಪಾರ್ಟೆಂಟ್ ವ್ಯಕ್ತಿಗೆ ಬೇಕು. ಯಾವುದೋ ಸಂಘಟನೆ ಅದು RSS ಇದ್ದಂಥ ಮುಖ್ಯಗ ಇವತ್ತು ಜೆಡ್ ಸಂಘಟನೆ ಇದೇನು Z+ ಏನೋ ಸೆಕ್ಯೂರಿಟಿ ಕೊಡ್ಲತ್ತಾರ, ಇದು ಅನ್ಕಾನ್ಸ್ಟಿಟ್ಯೂಷನಲ್. ಯಾವುದೇ ಕಾನ್ಸ್ಟಿಟ್ಯೂಷನಲ್ ಹುದ್ದೆ ಇದ್ದಂಥ ವ್ಯಕ್ತಿ, ಸಂವಿಧಾನಬದ್ಧಂಥ ಹುದ್ದೆ ಇದ್ದಂಥ ವ್ಯಕ್ತಿಗೆ ಇವತ್ತು ನಮ್ಮ ದೇಶ ಮರ್ಯಾದೆ ಕೊಟ್ಟು ಅವ್ರಲಿಂದ ಸರ್ಕಾರ ನಡೆಸ್ತದೆ. ರಾಜ್ಯಪಾಲರು ಏನಿರ್ತಾರ, ಅವರು BJP ರಾಜ್ಯಪಾಲರಿಲ್ಲ, ನಾಗ್ಪುರದಾಗ ಇದ್ದಂಥ ಡೈರೆಕ್ಷನ್ ಏನು ಬರ್ತದೆ ಆ ಡೈರೆಕ್ಷನ್ ಇದ್ದಂಥ ರಾಜ್ಯಪಾಲ. ಈ ರಾಜ್ಯಪಾಲರು ಮೊದಲು ನಿಷ್ಪಕ್ಷವಾಗಿ ಕೆಲಸ ಮಾಡಬೇಕಾಗಿತ್ತು. ಈ ಯಾವುದೇ ಅಪೋಸಿಷನ್ ಇದ್ದಂಥ ಪಾರ್ಟಿ ಏನು ರೂಲಿಂಗ್ ಪಾರ್ಟಿ ಇರ್ತದ ಆ ರಾಜ್ಯದಲ್ಲಿ RSS ಸಂಬಂಧಿಸಿದಂಥ ರಾಜ್ಯಪಾಲರಿಗೆ ನೇಮಕ ಮಾಡಿದ್ದಾರೆ. ಈ ರಾಜ್ಯಪಾಲರಿಗೆ ನೇಮಕ ಮಾಡಿದ ಸಲುವಾಗಿ ನಾವು ನೋಡ್ತಾ ಇದ್ದೆವು, ಈ ವೆಸ್ಟ್ ಬೆಂಗಾಲ್ದಾಗಿದ್ದಂಥ ರಾಜ್ಯಪಾಲ ಅವ್ರ ಮಹಿಳೆ ಮೇಲೆ ದೌರ್ಜನ್ಯ ಮಾಡಿದ್ ಕೂಡ ಆರೋಪ ಬಂತು. ಅದ್ರ ಜೊತೆಗೆ ಕೇರಳದಾಗಿದ್ದಂಥ ಏನ್ ರಾಜ್ಯಪಾಲರಿದ್ದಾರ, ಕೇರಳ ಸರ್ಕಾರ ವಿರುದ್ಧ ಮಾತಾಡ್ತಾರ, ಎಲ್ಲ ಕಮ್ಯುನಿಸ್ಟ್ ಗುಂಡಾರ ಅಂತ ಹೇಳ್ತಾ ಹೋದ್ರು. ತೆಲಂಗಾಣದಾಗಿದ್ದಂಥ ಲೇಡಿ ಇದ್ರು ಮೊದಲ ಆ ರಾಜ್ಯಪಾಲರ ಹುದ್ದೆ ಬಿಟ್ಟು ತಮಿಳ್ನಾಡು ಹೋಗಿ ಎಲೆಕ್ಷನ್ ನಿಂತರು ಸೋತ್ ಬಿಟ್ರು. ಈ ಹಿನ್ನೆಲೆಯಲ್ಲಿ ನಾವು ಏನ್ ಹೇಳ್ತಾ ಇದ್ದೇವೆ ಅಂದ್ರ, ಕೇಂದ್ರ ಸರ್ಕಾರಕ್ಕ ನೀವೇನು ಇವತ್ತ ಸ್ಟೇಟ್ಮೆಂಟ್ ಕೊಟ್ಟರು ಮಿನಿಸ್ಟರ್ ಅವ್ರ ಪೈಕಿ ಎಲ್ಲ ಹಿಟ್ಲರ್ ಇದ್ದಾರಂತ, ಮಮತಾ ಬ್ಯಾನರ್ಜಿ ಹಿಟ್ಲರ್, ಎಲ್ಲರೂ ಹಿಟ್ಲರ್. ಆದ್ರ ಇಸ್ರೇಲ್ ಸಂಬಂಧಿಕೊಂಡು, ಇಟಲಿಗೆ ಸಂಬಂಧಿಕೊಂಡು, ಜರ್ಮನಿಗೆ ಸಂಬಂಧಿಕೊಂಡಂತ ಸಂಘಟನೆ 1925ರಲ್ಲಿ ಸ್ಥಾಪನೆ ಆಗಿ ನಾಗ್ಪುರದಲ್ಲಿ ಇವತ್ತು ಅವ್ರು ಹಿಟ್ಲರ್ ಇದ್ದಾರೆ. ಅದು ಹಿಟ್ಲರ್ ಮರಿಗಳೇ ನೀವು ಅಧಿಕಾರದಲ್ಲಿದ್ರಿ, ನರೇಂದ್ರ ಮೋದಿಯವರಾಗ್ಲಿ ಅಥವಾ ಬೇರೆ ಏನು ಸೇಬಿದಾಗ ಏಜೆಂಟ್ ಮಾಡಿ ಕೆಲಸ ಮಾಡ್ತಿದ್ರು. ಸೇಬಿದಲ್ಲಿ ದಲಾಲಿ ಕೆಲಸ ಮಾಡೋಂಥ ಜನ ಇವತ್ತು ನಮ್ಮ ದೇಶದ ಹೋಮ್ ಮಿನಿಸ್ಟರ್. ಹೀಗಾಗಿ ನಮ್ಮ ದೇಶದ ಪರಿಸ್ಥಿತಿ ಪೂರ್ಣ ಕಾರ್ಪೊರೇಟ್ ಕೈಯಲ್ಲಿದೆ. ನಮ್ಮ ದೇಶದಲ್ಲಿ 1% ಜನರ ಕೈಯಲ್ಲಿ 90% ಆಸ್ತಿ ಆಗ್ಯದ. ಉಳ್ಕಿದ ಏನದಂದ್ರೆ 90% ನಾವೇನಿದ್ದೇವೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಹೀಗಾಗಿ ದೇಶ ಮಾರಂತ ಜನ ಅಧಿಕಾರದಲ್ಲಿ ಕೂತಾರೆ. BSNL ಮಾಡಿದ್ರು, LIC ಮಾಡಿದ್ರು, ಇಲ್ಲಿ ದೇಶದಿಂದ ಭೂಮಿ ಕೂಡ ಮಾರ್ತಾ ಇದ್ದಾರೆ. ಯಡಿಯೂರಪ್ಪರ ಬಗ್ಗೆ ಹೇಳಬೇಕಾದ್ರಂತೂ ಬಹಳ ಎಲ್ಲರಿಗೂ ಗೊತ್ತಿದೆ. ಬಹಳ ದೊಡ್ಡ ದೊಡ್ಡ ಮಾತಾಡ್ತಾ ಇರ್ತಾರೆ. ನೀವೆಲ್ಲ ಪೊಲೀಸರು ಇದ್ರೆ ನಿಮಗೆಲ್ಲ ಗೊತ್ತಿಲ್ಲ, ಪೋಸ್ಕೋ ಕೇಸ್ ಆಗಿದೆ. ಆದ್ರೆ ಸಿದ್ದರಾಮಯ್ಯನ ವಿರುದ್ಧ ಇವತ್ತು ಬಹಳಷ್ಟು ಅಪಪ್ರಚಾರ ಮಾಡ್ತಾ ಇರ್ತಾರೆ. ಸಿದ್ದರಾಮಯ್ಯ ಇರಲಿ, ಯಾರೇ ಇರಲಿ, ಎನ್ಕ್ವೈರಿ ಮಾಡಲ್ಲ. ಆದ್ರೆ ಯಾರ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿದಾರ RTI ಕಾರ್ಯಕರ್ತ ಅಂತೇಳಿ, ಅವ JDS agent. ನಾವು ಈಶ್ವರಪ್ಪರು ಡೈರೆಕ್ಟ್ ಮಾತಾಡಿ ಹೇಳಿ ಬಂದಿದ್ದೇವೆ ಅವ್ರ ವ್ಯಕ್ತಿ ಏನಂತ, ನೀವು ಏಜೆಂಟಾಗಿ ಕೆಲಸ ಮಾಡಬೇಡ್ರಿ, ನೀವು ಬಂದು ಬಂದು ಏನು ಇಲ್ಲಿ ಕೇಸ್ ಹಾಕ್ತಾ ಇದ್ರಿ, ಅದು ಕೇಸ್ ಜನಪರವಾಗಿದ್ದಂಥ ನೀವು ಎಲ್ಲ ಜನಪರವಾಗಿರ್ಬೇಕು, ನಿಮ್ಮ ಮೇಲೆ ಅಲ್ಲಿ ಆರೋಪದ ಅಂತ ವ್ಯಕ್ತಿ ಆರೋಪ ಕೊಟ್ಟಿದಂಥ ವ್ಯಕ್ತಿದು ಒಂದು ಲೆಟರ್ ತಗೊಂಡು ಮುಂಜಾನೆ ಲೆಟರ್ ಕೊಟ್ಟರೆ ಸಾಯಂಕಾಲವರೆಗೆ ಮತ್ತೆ ಸಿದ್ದರಾಮಯ್ಯ ಎಕ್ಸ್ಪ್ಲೇಷನ್ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಓನ್ಲಿ ಒಂದು ಕಮ್ಯುನಿಟಿ ಸಂಬಂಧ ಇಲ್ಲ, ಅವರು ನಮ್ಮ ದೇಶ ನಮ್ಮ ರಾಜ್ಯದ ಮಾಸ್ ಲೀಡರ್ ಇದ್ದಂಥ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಖತಮ್ ಮಾಡಿದ ನಂತರ, ಸಿದ್ದರಾಮಯ್ಯ ಅಧಿಕಾರದಿಂದ ಇಳಿಸಿದ ನಂತರ ಈ ರಾಜ್ಯದಲ್ಲಿ ಅರಾಜಕತೆ ಉತ್ಪನ್ನ ಮಾಡಿಸ್ಬೇಕಂತೇಳಿ JDSದವರು BJPದವರು ಕೆಲಸ ಮಾಡ್ತಾರೆ. ಹೀಗಾಗಿ ಇವತ್ತಿನ ದಿವಸ ನಾವು ಹೇಳ್ತಾ ಇದ್ದೇವೆ, ನಮ್ಮ ದೇಶದ ಕೇಂದ್ರ ಸರ್ಕಾರ ಏನಿದೆ, ಒಂದ್ ಕಡೆ ಮೈನಾರಿಟಿ ಮೇಲೆ ಅಟ್ಯಾಕ್, ಅವ್ರಿಗೆ ಬೇರೆ ಪ್ರಾಪರ್ಟಿ ಬಗ್ಗೆ ಚಿಂತೆ ಇಲ್ಲ, ವಕ್ಫ್ ಬೋರ್ಡ್ ಪ್ರಾಪರ್ಟಿ ತಿಂದು ಹಾಕ್ಬೇಕು ಎಲ್ಲರೂ. ವಕ್ಫ್ ಬೋರ್ಡ್ದಾಗ ಏನ್ ಪ್ರಾಪರ್ಟಿ ಅದ, ಆ ಪ್ರಾಪರ್ಟಿ ತಕೊಂಡು ಹೋಗ್ಬೇಕಂದ್ರಾಗಿದ್ದ ಕೇಂದ್ರ ಸರ್ಕಾರ ಬಿಲ್ ತರ್ತಾ ಇದ್ದಾರ. ಅದು ಅಲ್ಲದೆ ಮೀಡಿಯಾದವ್ರ ಬಗ್ಗೆ ಬಿಲ್ ತರ್ಲತ್ತಾರ. ಮುಂದೆ ಯೂಟ್ಯೂಬ್ ಮಾಡ್ಲಕ್ ಬರೋದಿಲ್ಲ ನಿಮ್ಗೆ, ಯಾವುದೇ ಒಂದು ಟ್ವಿಟರ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಬಿಲ್ ತರ್ಲತ್ತಾರ. ಅಂದ್ರೆ ಏನು, ಇವರೆಲ್ಲ ಎಮರ್ಜೆನ್ಸಿ ಬಗ್ಗೆ ಬಹಳಷ್ಟು ಮಾತಾಡ್ತಾ 1975ರಲ್ಲಿ 1975, 76ರಲ್ಲಿ ಒಂದು ಶೋಲೆ ಪಿಕ್ಚರ್ ನೋಡಿದ್ರಿ ನೀವು. ಶೋಲೆ ಪಿಕ್ಚರ್ದಾಗ ಡ್ಯಾನ್ಸ್ ಇತ್ತು, ಹೇಮಾ ಮಾಲಿನಿ ಡ್ಯಾನ್ಸ್ ಮಾಡೋ ಹೊತ್ತಿಗೆ ಅಲ್ಲಿದ್ದಂತ ಸಂಜಯ್ ಗಾಂಧಿ ಮೊದಲೇ ರೌಡಿ ಇದ್ದವಾಗ ಅವನು ಕರೆಸ್ತಾ ಇರ್ತಾನೆ ನಮ್ಮ ಎದುರು ಡ್ಯಾನ್ಸ್ ಮಾಡಂತೇಳಿ. ಅವ್ರು ಓಡೋಗಿ ಲಗ್ನ ಮಾಡ್ಕೊಂಡು, ನಿಮ್ಗೆ ಗೊತ್ತ, ಕನ್ವರ್ಷನ್ ಆಗಿ ಮದ್ದು ಲಗ್ನ ಮಾಡ್ಕೊಂಡಿದ್ರು, ಮುಸ್ಲಿಂ ಆಗಿ ಇಬ್ರು ಲಗ್ನ ಮಾಡ್ಕೊಂಡಿದ್ರು. ಆದ್ರೆ ಅವ್ರು ಮುಸ್ಲಿಂ ಆದ್ರೆ ರೆಡಿ ಏನು ಆಗೋದಿಲ್ಲ. ಅಥವಾ BJP RSS leaders ಹೆಣ್ಮಕ್ಳು ಹೋಗಿ ಬೇರೆ ಮುಸ್ಲಿಂ ಜೊತೆ ಮದುವೆ ಮಾಡ್ಕೊಂಡ್ರೆ ಏನೂ ಆಗೋದಿಲ್ಲ. ಇಲ್ಲಿ ಆರ್ಡಿನರಿ ಜನ ಏನಾದ್ರು ಮದುವೆ ಮಾಡ್ಕೊಂಡ್ರೆ inter caste, inter state, inter faith ದಲ್ಲಿ ಮದುವೆ ಮಾಡ್ಕೊಂಡ್ರೆ ಅವರಿಗೆ ಲವ್ ಜಿಹಾದ್ ಅಂತ ಹೇಳ್ತಾ ಇರ್ತಾರೆ. ಈ ಏನಿದ ಈ ರೇಪ್ ಕೇಸ್ದಲ್ಲಿ ಪ್ರೈಮ್ ಮಿನಿಸ್ಟರ್ ಸುತ್ತಮುತ್ತ ಇರೋದೇ ರೇಪ್ ಕೇಸ್ದಲ್ಲಿ ಇದಂತವ್ರು. ರೇಪ್ ಕೇಸ್ ಮಾಡಿದಂತ ಏನ್ ಬಹಳಷ್ಟು ಕೇಸ್ಗಳು ಮಾಡಿದ ಹಾಸನದಲ್ಲಿ, ಅವನಿಗೆ ಓಟ್ ಕೊಡು ಅಂತ ಹೇಳಿ ಕೈ ಎತ್ತಿದಂತ ನಮ್ಮ ಪ್ರೈಮ್ ಮಿನಿಸ್ಟರ್. ಹೀಗಾಗಿ ಇವತ್ತು ಮಹಿಳೆ ಮೇಲೆ ಅತ್ಯಾಚಾರ ಅಥವಾ ಬೆಂಗಾಲ್ನು ಬಂದ್ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ. ಆದ್ರೆ ಮೊಟ್ಟ ಮೊದಲು ನೀವು ನಿಮ್ ಫಿಲಾಸಫಿ ಏನಂದ್ರೆ ಹೆಣ್ಮಕ್ಳ ವಿರುದ್ಧ. ಹೀಗಾಗಿ ಇವತ್ತಿನ ದಿವಸ ನೀವು ಪಾಠ ಕಲಿಬೇಕು, ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಪಾಠ ಕಲಿತಿಲ್ಲ. ಆದ್ರೆ ಮತ್ತೆ ನೀವು ಹೇಳ್ತೀರಿ ನಾವು ಬಹಳ ಡೆಮೋಕ್ರಸಿಗೆ ಹೋಗ್ತಾ ಇದ್ದೇವೆ ಅಂತ. ಎಲ್ಲಿ ಡೆಮೋಕ್ರಸಿ ಅದ್ರಿ? ಇಂಡಿಯನ್ ಪೆನಲ್ ಕೋಡ್ ತೆಗೆದ್ರು, CrPC ತೆಗೆದ್ರು, ಎವಿಡೆನ್ಸ್ ಆಕ್ಟ್ ತೆಗೆದ್ರು. ಆ ಆಕ್ಟ್ದಲ್ಲಿ ಏನ್ ಮಾಡಿದ್ರು, ಟೆರರಿಸ್ಟ್ ಆಕ್ಟ್ ಕೂಡ ಸೇರಿಸಿದ್ರು. UAPA act ಇದೆ ಆಲ್ರೆಡಿ ಸಪರೇಟ್, ಆದ್ರೂ ಕೂಡ ಟೆರರಿಸ್ಟ್ ಆಕ್ಟ್ BNS ನಲ್ಲಿ ತಂದಿದ್ದಾರೆ. ಹೀಗಾಗಿ ತಮ್ಮ ವ್ಯಕ್ತಿ ಕೈಯಲ್ಲಿ ಏಕ ವ್ಯಕ್ತಿ ಅಧಿಕಾರದಲ್ಲಿ ಅಧಿಕಾರ ಜಾಸ್ತಿ ಮಾಡ್ಕೊಳ್ಬೇಕನ್ನೋ ಉದ್ದೇಶದಿಂದ ಎಲ್ಲ ಕಡೆ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಎಲ್ಲ ಯೂನಿವರ್ಸಿಟಿದಲ್ಲಿ RSS ದವರು, ಗುಲ್ಬರ್ಗಾ ಯೂನಿವರ್ಸಿಟಿ RSS ಬಂದು ಭಾಷಣ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಪ್ರೈವೇಟ್ ಸ್ಕೂಲ್ನಲ್ಲಿ ನೋಡ್ತಾ ಇದ್ದೇವೆ, ನಕ್ಷೆ ಬಗ್ಗೆ ಮಾತಾಡ್ತಾರ. ನಕ್ಷೆ ಬಗ್ಗೆ ಮಾತಾಡೋ ಹೊತ್ತಿಗೆ ಆ ನಕ್ಷೆದಾಗ ಬೇರೆ ಬೇರೆ ದೇಶದಲ್ಲಿ ಕರೆಸ್ತಾ ಇರ್ತಾರೆ. ಇವತ್ತಿನ ದಿವಸ ಏನು ದಲಿತ ಸಂಘರ್ಷ ಸಮಿತಿ ಆಗಲಿ ಅಥವಾ ಭಾರತ ಕಮ್ಯೂನಿಸ್ಟ್ ಪಕ್ಷ ಆಗಲಿ, ನಾವು ಮುಖ್ಯ ಡಿಮಾಂಡ್ ಏನಿಟ್ಟಿದ್ದೇವೆ, ದುರುಪಯೋಗ ಮಾಡೋಂಥ ಏನು ಹುದ್ದೆ ಅದ, ಆ ಹುದ್ದೆಯಿಂದ ಈ ನಮ್ಮ ರಾಜ್ಯದ ರಾಜ್ಯಪಾಲರು ರಿಸೈನ್ ಮಾಡಬೇಕು. ಯಾಕಂದ್ರೆ ಈ ಕುಮಾರಸ್ವಾಮಿ ಮೇಲೆ ಇದ್ದಂಥ ಕೇಸ್ ಬಗ್ಗೆ ಮಾತಾಡೋದಿಲ್ರಿ ಅವ್ರು, ಆದ್ರೆ ಬೇರೆಯದ್ರ ಬಗ್ಗೆ ಮಾತಾಡ್ತಾರೆ. 2007ರಲ್ಲಿ ಮಾಡಿದಂಥ ಹಗರಣಗಳು, ಕೇಂದ್ರದ ಸ್ಟೀಲ್ ಮಂತ್ರಿ ಆದರು, ಸ್ಟೀಲ್ ಮಂತ್ರಿ ಆದ ಭೂಮಿಗೆ ಅವ್ರು ತುಕ್ಕಿಡಿಸಿದ್ರು. 535 ಎಕರೆ ಯಾವ ಕಂಪ್ನಿಲ್ಲ ಕಂಪ್ನಿ ಕೊಟ್ಟರು, ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕಾಗಿತ್ತು. ಆದ್ರೆ ಸಿದ್ದರಾಮಯ್ಯ ಮೇಲೆ ಆಕ್ಷನ್ ತಗೊಳಕ್ಕೆ ಏನು ಮಾಡಿದ್ದಾರೆ, ಇದು ದೊಡ್ಡ ತಪ್ಪದ, ಡೆಮೋಕ್ರಸಿ ವಿರುದ್ಧ ಅಂತ ಹೇಳಿ ಇವತ್ತ ನಾನು DSS ಕಾರ್ಯಕರ್ತರಿಗೆ ರಾಜ್ಯ ಸಂಚಾಲಕರಾದಂಥ ಮಾರುತಿ ಬೌದ್ಧರಿಗೆ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಕೇಂದ್ರ ಸರ್ಕಾರ ಮನುವಾದಿ ಸರ್ಕಾರ ಪ್ರಜಾಪ್ರಭುತ್ವದ ಕಗ್ಗೋಲಿಯನ್ನ ಮಾಡ್ತಾ ಇರೋದು. ಇದನ್ನ ಪ್ರತಿಭಟಿಸಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರಮುಖರಾದ ಮಾರುತಿ ಬೌದ್ಧೆಯವರ ಒಂದು ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನಾ ಒಂದು ಮೆರವಣಿಗೆಯನ್ನ ಮಾಡ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಕಾನೂನಾತ್ಮಕವಾಗಿ ಚುನಾವಣೆಯಲ್ಲಿ ನಿಚ್ಚಳ ಬಹುಮತವನ್ನು ಪಡೆದುಕೊಂಡು ಸರ್ಕಾರವನ್ನು ರಚಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರವನ್ನ ಉರುಳಿಸುವ ಎಲ್ಲ ಹುನ್ನಾರ ಇವತ್ತು ಮನುವಾದಿ ಸರ್ಕಾರವಾಗಿರ್ತಕ್ಕಂಥ ಬಿಜೆಪಿ ಮಾಡ್ತಾ ಇರೋದು ನಾವು ಉಗ್ರವಾಗಿ ಖಂಡನೆ ಮಾಡ್ತೇವೆ. ಯಾಕೆ ಅಂತಂದ್ರೆ ನಮ್ಮ ಸಂವಿಧಾನ ಏನ್ ಹೇಳ್ತದೆ, ಪ್ರತಿ 5 ವರ್ಷಕ್ಕೆ ಚುನಾವಣೆ ಆದ್ಮೇಲೆ ಬಹುಮತವನ್ನು ಗಳಿಸಿರ್ತಕ್ಕಂಥ ಸರ್ಕಾರ ಅದರ 5 ವರ್ಷದ ಅವಧಿಗಳನ್ನ ಸಂಪೂರ್ಣ ಮಾಡಬೇಕು, ಜನಪರವಾಗಿ ಸರ್ಕಾರ ನಡೆಸಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳ್ತದೆ. ಅದೇ ಒಂದು ನಿಟ್ಟಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಚುನಾವಣಾ ಪೂರ್ವದಲ್ಲಿ ಜನರಿಗೆ ಅನುಕೂಲವನ್ನ ಮಾಡಿಕೊಡೋದಕ್ಕಾಗಿ 5 ಗ್ಯಾರಂಟಿಗಳನ್ನ ಕೊಟ್ಟರು. ಸರ್ಕಾರ ರಚನೆ ಆದ ತಕ್ಷಣ ಮೊದಲನೇದಾಗಿ 5 ಗ್ಯಾರಂಟಿಗಳನ್ನ ಜನರಿಗೆ ತಲುಪುವ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಸಾಮಾಜಿಕ ನ್ಯಾಯದ ಒಂದು ಪ್ರತಿಪಾದಕರು ಆಗಿರ್ತಕ್ಕಂಥ ಹಿಂದುಳಿದ ಒಂದು ವರ್ಗಕ್ಕೆ ಸೇರಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರ ಒಂದು ಒಳಿತಿಗಾಗಿ ಅಭಿವೃದ್ಧಿಗಾಗಿ ಏನ್ ಕೆಲಸ ಮಾಡ್ತಾ ಇದ್ದಾರೆ, ಇದು RSS ಮತ್ತು ಬಿಜೆಪಿ ತತ್ವ ಸಿದ್ಧಾಂತಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕೆಲಸ ಆಗಿರೋದ್ರಿಂದ ಈ ಹಿಂದುಳಿದವರಾಗ್ಲಿ, ಮೈನಾರಿಟಿ ಆಗ್ಲಿ, ದಲಿತರಾಗ್ಲಿ ಅವರು ಶಾಂತಿ ಸಮೃದ್ಧಿಯಿಂದ ಈ ದೇಶದಲ್ಲಿ ಬದುಕಬಾರದು ಅಂತಕ್ಕಂಥ ಒಂದು ಕೆಟ್ಟ ಉದ್ದೇಶವನ್ನ ಇಟ್ಕೊಂಡಿರ್ತಕ್ಕಂಥ ಈ ಒಂದು ಸರ್ಕಾರ ರಾಜ್ಯಪಾಲರನ್ನ ಒಂದು ಕೈಗೊಂಬೆಯಾಗಿರಿಸಿಕೊಂಡು ಅವರು ಪ್ರಜಾಸತ್ತಾತ್ಮಕವಾಗಿ ಗೆದ್ದು ಸರ್ಕಾರಗಳನ್ನ ರಚನೆ ಮಾಡಿದ ಪ್ರತಿಯೊಂದು ಮುಖ್ಯಮಂತ್ರಿಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಕಳಿಸ್ತಾ ಇರ್ತಕ್ಕಂಥ ಉದಾಹರಣೆಗಳು ನಮ್ಮ ಮುಂದೆ ಇದೆ. ದೆಹಲಿಯ ಮುಖ್ಯಮಂತ್ರಿಗಳು ಇವತ್ತು ಜೈಲಿನಲ್ಲಿದ್ದಾರೆ. ಹೇಮಂತ್ ಸೋರೆನ್ ಅವರು ಜೈಲಿನಲ್ಲಿದ್ರು, ಇತ್ತೀಚೆಗೆ ಅವರು ಹೊರಗಡೆ ಬಂದಿದ್ದಾರೆ. ಮುಂದೆ ಯಾವುದೇ ರೀತಿಯ ಕಾನೂನಾತ್ಮಕವಾಗಿ ಅಪರಾಧ ಮಾಡದೇ ಇರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಕಪೋಲ ಕಲ್ಪಿತ ದುರುದ್ದೇಶ ಪೂರಿತ ಅಪಾದನೆಗಳನ್ನ ಮಾಡ್ತಾ ಈ ಸರ್ಕಾರ ಉರುಳಿಸಿ ಒಬ್ಬ ನಾಯಕ ಬೆಳೆದು ಬರ್ಬೇಕಾದ್ರೆ ಸುಮಾರು ವರ್ಷಗಳ ಹತ್ತದೆ. ಆ ಒಂದು ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿದ್ರೆ ಈ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರ ಒಂದು ನೈತಿಕ ಒಂದು ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸಿ ಅವ್ರಿಗೆ ಕೆಳಗಿಳಿಸಿದ್ರೆ ಮತ್ತೆ ಸುಮಾರು 20-25 ವರ್ಷಗಳ ಕಾಲ ಈ ನಾಯಕತ್ವ ಬೆಳೆಯೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಅದರ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತಕ್ಕಂಥ ಒಂದು ಹುನ್ನಾರ ಇದ್ರ ಹಿಂದೆ ಇದೆ. ಅದಕ್ಕಾಗಿ ಇಂಥ ನಡೆಗಳು ಸಮಾಜಘಾತುಕಕಾರಿಯಾಗಿವೆ. ಇಂಥ ನಡೆಗಳು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ ನಡೆಗಳಿವೆ. ಇದನ್ನ ಅರ್ಥ ಮಾಡಿಕೊಂಡು ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಹಿರಿಯ ನಾಯಕರಾಗಿರ್ತಕ್ಕಂಥ ಶ್ರೀ ಮಾರುತಿ ಬೌದ್ಧ ಅವರ ನೇತೃತ್ವದಲ್ಲಿ ನಾವು ಇಂಥ ಸರ್ಕಾರದ ಮತ್ತು ರಾಜ್ಯಪಾಲರ ನಡೆಯನ್ನ ಉಗ್ರವಾಗಿ ಖಂಡಿಸಿ ನಾನು ಈ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಭೀಮ್ ಎಲ್ರಿಗೆ.
ಕನಸುಗಳು ಕಟ್ಟೆ ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ವರದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ಕುಲವೆನ್ನದ ಮಾನವ ಕುಲದ ಈ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕೋಟಿ ಮನಸ್ಸಿನ ನೂರು ಕನಸಿನ ಬಾಳ ಕಟ್ಟುತ್ತೇವ. ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ಕ್ರಾಂತಿ ಕೆಂಡದ ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ನಮ್ಮ ಪಾಲಿನ ರಕ್ತಗಾಲಿನ ಹಾಡ ಬರೆಯುತ್ತೇವ, ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇಬೇಕು, DC ಬರ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಅರೆ ಯಾತಕ್ಕಾಗಿ ಹೋರಾಟ, ಅರೆ ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. Go back, go back, Rajpal go back, go back, go back, go back, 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 ಬೇಕೇ ಬೇಕು. ಅರೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಹೋರಾಟ ಬಿಟ್ಟರೆ ದಾರಿವಿಲ್ಲಣ್ಣೋ, ಹೋರಾಟ ಬಿಟ್ಟರೆ ದಾರಿವಿಲ್ಲಣ್ಣೋ, ಹೋರಾಟ ಬಿಟ್ಟರೆ ದಾರಿವಿಲ್ಲಣ್ಣೋ. ನಸ ಕಳೆಗೆ ಮಿಸ ಕಳೆಗೆ ನಮನ ಜೇಲಿ ಹಾಕುವರೋ. ಅರೆ ಹೋರಾಟ ಬಿಟ್ಟರೆ ದಾರಿವಿಲ್ಲಣ್ಣೋ, ಹೋರಾಟ ಬಿಟ್ಟರೆ ದಾರಿವಿಲ್ಲಣ್ಣೋ. ಸಿಡಿ ಬರೆ ನಾವು ಎಸೆಯಾಗಿ ಬಂದೇ ಬಿಟ್ಟ.
ABCD ಬರ್ಲಿಕ್ಕೆ ಬರ್ದು SI ಆಗಿ ಬಂದೇ ಬಿಟ್ಟ. ನಮಗ ನಿಮಗ ಭೇದವಿಲ್ಲಣ್ಣೋ, ಹೋರಾಟ ಬಿಟ್ಟರೆ ದಾರಿವಿಲ್ಲಣ್ಣೋ. FIR ಬರೆಯಲು ಬಂದು SP ಆಗಿ ಬಂದೇ ಬಿಟ್ಟ. ಅರೆ ಹೊರಟ ಬಿಟ್ಟರೆ ದಾರಿವಿಲ್ಲಣ್ಣೋ, ಹೊರಟ ಬಿಟ್ಟರೆ ದಾರಿವಿಲ್ಲಣ್ಣೋ. ಕಳಗೆ ಮಿಸ ಕಳಗೆ ನಮ್ಮನ ಜೈಲಿ ಹಾಕುವರು. ಹೊರಟ ಬಿಟ್ಟರೆ ದಾರಿವಿಲ್ಲಣ್ಣೋ, ಪೊಲೀಸಣ್ಣದು ಪೊಲೀಸಣ್ಣ. ಬೇಕೇ ಬೇಕು, ಬೇಕೇ ಬೇಕು. ಅರೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? अरे ये आजादी झूठी है, डाकू लुटेरों की है।
कर बड़ा हुआ बेटा बेकार हुआ, अरे नौकरी तलाश लिए घर घर ठोकर खाए। ये जुल्म को हटाना है भाइयों, ये जुल्म को मिटाना है साथियों, जुल्म को हटाना है भाइयों। आया है फिर इलेक्शन, आएंगे नेताजी। हाल चाल पूछ रहे, हाथ जोड़ प्यारे। ये जुल्म को हटाना है भाइयों, ये जुल्म को मिटाना है साथियों, जुल्म को हटाना है साथियों, जुल्म को मिटाना है साथियों।
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ? ಬರ್ಲೇಬೇಕು, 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 ಬರ್ಲೇಬೇಕು. Go back, go back, go back, go back.
ನಾಡ ನಡುವಿನ
ಕೂಗೆ ಆಕಾಶದ ಬಗಲಕ್ಕೂ ನಿಂತ ಆಲವೇ,
ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಬಗಲಕ್ಕೂ ನಿಂತಾಲವೇ, ಆಕಾಶದ ಬಗಲಕ್ಕೂ ನಿಂತಾಲವೇ. ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ.
ಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರನ ಸ್ಥಿರಗೊಳಿಸಲು ಬಿಜೆಪಿ ಜೆಡಿಎಸ್ ಹುನ್ನಾರ ಮಾಡಿ ಇವತ್ತು ರಾಜ್ಯಪಾಲರ ಮುಖಾಂತರ ಏನು ಅವ್ರು ಯಾವುದೂ ತಪ್ಪು ಮಾಡಲಾರ್ದೆ ಯಾರೋ ಒಬ್ಬರು ಅರ್ಜಿ ಕೊಟ್ಟರೆ ಸಡನ್ಲಿ ಒಂದೇ ದಿವಸದಾಗ ಪ್ರಾಸಿಕ್ಯೂಷನ್ ಅಂತಂದು ನಡೆಸ್ಬೇಕಂತಂದು ಹೇಳಿ ಅವರೇನು ಇವತ್ತು ಹುನ್ನಾರ ಮಾಡಿ ಅವರ ಏನು ಹೆಸರುವಾಸಿ ಆದಂಥ ಹೆಸರು ಹಾಳು ಮಾಡ್ಲಕ್ಕ ಹಾಗೂ ಕಾಂಗ್ರೆಸ್ ಪಕ್ಷವನ್ನು ಸ್ಥಿರ ಮಾಡಿ ಇವತ್ತು ಕೇಂದ್ರಾಡಳಿತದಂಥ ಬಿಜೆಪಿ ಇಡೀ ಇಂಡಿಯಾ ದೇಶದಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ತರ ಸರ್ಕಾರವ, ಬಿಜೆಪಿ ಹತ್ರ ಸರ್ಕಾರವ, ಆ ಸರ್ಕಾರನ ಹೆಂಗೆ ಮಾಡಿ ನಾವು ತೆಗಿಬೇಕಂತ ಕೆಲಸ ಮಾಡ್ತಾಯಿದೆ. ಅಂಥ ಸಂದರ್ಭದಲ್ಲಿ ಇವತ್ತು ಕರ್ನಾಟಕದ ಮುಖ್ಯಮಂತ್ರಿ ಅವರ ಮಿಸ್ಸೆಸ್ ಅವರು ಏನು ಮೂಡಲ್ಲಿ ಒಂದು ಜಮೀನು ತೊಗೊಂಡ್ರಂದ್ರೆ, ಯಾರು ಮೂಡಲ್ಲಿ ಜಮೀನು ತೊಗೊಂಡಾಗಲಿ ಯಾರು ಮಗ ತಪ್ಪು ಮಾಡಿದ್ರೆ ತಂದೆಗೆ ಹೆಂಗೆ ಸಜಾ ಕೊಡ್ತಾರೆ? ಆ ರೀತಿ ಇವತ್ತು ಈ ಸರ್ಕಾರದಲ್ಲಿ ನಡೀತಾ ಇದೆ ಈ ಬಿಜೆಪಿಯ ಸರ್ಕಾರ. ಅದಕ್ಕಿಂತ ಒಂದು ಆಡಳಿತದ ಖಂಡಿಸಿ ಇವತ್ತು ರಾಜ್ಯಪಾಲ ನಡೆ ಖಂಡಿಸಿ ಇವತ್ತು ಕನ್ನಡ ರಾಜ್ಯದ ಸಮಿತಿ ಇಡೀ ರಾಜ್ಯದಂತ ಒಂದು ದಿನದ ಇವತ್ತೆಲ್ಲ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಿ ಇಂಥ ಪ್ರತಿಭಟನೆಯಲ್ಲಿ ಇವತ್ತು ಅನೇಕ ನಮ್ಮದು ಸಾವಿರ ಸಂಖ್ಯೆಯಲ್ಲಿ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಇವತ್ತು ರಾಜ್ಯಪಾಲ ನಡೆ ಖಂಡಿಸಿ ಇವತ್ತು ಮನವಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಘನವತ್ತ ರಾಷ್ಟ್ರಪತಿಗಳು ಮನವಿ ಸಲ್ಲಿಸಿದ್ದು ಕೂಡಲೇ ರಾಜ್ಯಪಾಲರನ್ನ ಹಿಂಪಡಿಬೇಕಂತ ನಮ್ಮ ಒತ್ತಾಯ.
ಸಾಗರ್ ಸಾಹೇಬರ ನೇತೃತ್ವದಲ್ಲಿ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೆವು. ಆ ನಿಟ್ಟಿನಲ್ಲಿ ಬೀದರ್ ನಗರದ ಬೀದರ್ ಜಿಲ್ಲೆಯಲ್ಲಿ ಕೂಡ ಎಲ್ಲ ತಾಲೂಕಾ ಸಂಚಾಲಕರುಗಳು ಹುಮನಾಬಾದ್, ಭಾಲ್ಕಿ, ಬಸವ ಕಲ್ಯಾಣ, ಔರಾದ್, ಬೀದರ್, ಕಮಲ್ ನಗರ್ ಎಲ್ಲ ತಾಲೂಕು ಸಂಚಾಲಕರುಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಮತ್ತು ಎಡಪಂಥೀಯ ಸಂಘಟನೆಗಳು, ಕನ್ನಡ ಪರ, ದಲಿತ ಪರ, ಕೊಂಡ ಪರ, ಕಮ್ಯುನಿಸ್ಟ್ ಪಾರ್ಟಿ ಎಲ್ಲರೂ ಬೆಂಬಲಿಸಿ ಇವತ್ತು ನಮ್ಮ ಪ್ರತಿಭಟನೆ ರ್ಯಾಲಿ ಬಂದಾರ. ಆ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವರು ಮಸಿ ಬಳಿಯುವಂಥ ಕೆಲಸ ಮಾಡ್ತಾ ಇದ್ದ. ಒಂದು ಹಿಂದುಳಿದ ವರ್ಗದ ದಲಿತರದ ಒಂದು ಶಕ್ತಿ ಕುಗ್ಗಿಸೋ ಸಲಕ್ಕೆ ಅವರನ್ನು ಹುನ್ನಾರ ನಡೆಸ್ಯಾರ. ಅದ್ರ ನಿಟ್ಟಿನಲ್ಲಿ ಇವರು ರಾಜ್ಯಪಾಲರು ಅವರು ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ. ರಾಜ್ಯಪಾಲರಂದ್ರೆ ರಾಷ್ಟ್ರಪತಿಯವರ ಅಧೀನದಲ್ಲಿ, ಸಂವಿಧಾನ ಅಧೀನದಲ್ಲಿ ಕೆಲಸ ಮಾಡಬೇಕು. ಅದು ಯಾವುದೇ ಒಂದು ಏಕಪಕ್ಷ ಕೆಲಸ ಮಾಡ್ತಾ ಇದ್ದಾರೆ. ಆ ರಾಜ್ಯಪಾಲ ನಡೆಯನ್ನು ಖಂಡಿಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ಮಾರುತಿ ಬೋಧೆ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆ ರ್ಯಾಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೆವು. ಆ ನಿಟ್ಟಿನಲ್ಲಿ ಆದಲೇ ಕೂಡಲೇ ಅದರ ಮೇಲೆ ಕ್ರಮ ಕೈಗೊಂಡು ರಾಷ್ಟ್ರಪತಿಯವರು ಹಿಂಪಡಿಬೇಕು, ಕೇಂದ್ರ ಹಿಂಪಡಿಬೇಕಂತೇಳಿ ನಾವು ಸರ್ಕಾರ ವಿನಂತಿಸ್ಕೊಳ್ತಾ ಕರ್ನಾಟಕ ರಾಜ್ಯದ ದಲಿತ ಸಂಘರ್ಷ ಸಮಿತಿ ಭಾಗವಹಿಸಿದಂಥ ಎಲ್ಲ ಪದಾಧಿಕಾರಿಗಳಿಗೆ, ಸಂಘಟನೆ ಮುಖಂಡರಿಗೆ ದಲಿತ ಸಂಘರ್ಷ ಸಮಿತಿ ಪರವಾಗಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ.